ಆತ್ಮೀಯ ನನ್ನ ಸ್ನೇಹಿತರಿಗೆ L RAMANAIK ಮಲ್ಟಿಟೆಕ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಪ್ರೀತಿಪೂರ್ವಕ ಸುಸ್ವಾಗತ. ಚಂದ್ರಮಂಡಲದ ಮಾಹಿತಿಯನ್ನು ಇಂದು ನಾವು ತಿಳಿದುಕೊಳ್ತಾ ಇದ್ದೇವೆ. ಚಂದ್ರನಲ್ಲಿ ಏನೆಲ್ಲ ಬದಲಾವಣೆಗಳಿದ್ದಾವೆ, ಅನುಕೂಲ ಮತ್ತು ಅನಾನುಕೂಲದ ಬಗ್ಗೆ ಮಾಹಿತಿ ಇದೆ. ಸೊ ಹಾಗಾದ್ರೆ ಬನ್ನಿ ನೋಡ್ಕೊಂಬರೋಣ. ಚಂದ್ರಮಂಡಲವು ಚಂದ್ರನನ್ನು ಪೃಥ್ವಿಯಿಂದ ನೋಡಿದಾಗ ಕಾಣುವಂಥ ಬೆಳಕಿನ ಆವರಣವನ್ನು ಸೂಚಿಸ್ತದೆ. ಇದು ಚಂದ್ರನ ಬಾಹ್ಯ ಭಾಗ ಮಾತ್ರ, ಆದರೆ ಲ್ಯೂನಾರ್ ಸರ್ಫೇಸ್ ಮತ್ತು ಅಲ್ಲಿನ ಭೌಗೋಳಿಕ ಲಕ್ಷಣಗಳನ್ನು ಅದು ಒಳಗೊಂಡಿರುತ್ತೆ ಸ್ನೇಹಿತರೆ. ಚಂದ್ರನ ಮೇಲ್ಮೈ ತುಂಬಾ ಬಡುಕು ಬೂದಿ ಮಣ್ಣು ಅಂದರೆ ರೆಗೋಲಿತ್ ಮತ್ತು ಬೃಹತ್ ಕ್ರೇಟರ್ಗಳಿಂದ ಆವೃತವಾಗಿದೆ. ಈ ಪ್ರದೇಶದಲ್ಲಿ ದ್ರವ ನೀರಿನ ಅಲ್ಪ ಪ್ರಮಾಣ ಮಾತ್ರ ಲಭ್ಯ ಇರುತ್ತೆ ಸ್ನೇಹಿತರೆ. ಹಾಗಾದರೆ ಚಂದ್ರನ ಪರಿಸ್ಥಿತಿ ಯಾವ ಥರ ಇದೆ ಅಂದರೆ, ಬಲವಾದ ವಾತಾವರಣದ ಕೊರತೆ ಇದೆ ಅಲ್ಲಿ. ಚಂದ್ರನ ಮೇಲ್ಮೇಲೆ ಗಾಳಿ ಇಲ್ಲ ಮತ್ತು ಅಲ್ಲಿನ ಆಮ್ಲಜನಕದ ಲಭ್ಯತೆ ಇಲ್ಲ. ಮಾನವನ ವಾಸಕ್ಕೆ ಒಂದು ದೊಡ್ಡ ಸವಾಲಾಗಿದೆ. ತೀವ್ರವಾದ ತಾಪಮಾನ ಕೂಡ ಜಾಸ್ತಿ ಇದೆ. ಚಂದ್ರನ ದಿನ ಮತ್ತು ರಾತ್ರಿ ನಡುವೆ ತಾಪಮಾನ -173 ಡಿಗ್ರಿ ಸೆಲ್ಸಿಯಸ್ ಇಂದ 127 ಡಿಗ್ರಿ ಸೆಲ್ಸಿಯಸ್ವರೆಗೆ ತೀವ್ರವಾಗಿ ವ್ಯತ್ಯಾಸವಾಗುತ್ತದೆ. ಗುರುತ್ವಾಕರ್ಷಣ ಬಲ. ಚಂದ್ರನ ಗುರುತ್ವಾಕರ್ಷಣೆ ಪೃಥ್ವಿಯ ಆರನೇ ಒಂದು ಭಾಗ ಮಾತ್ರ. ಇದರಿಂದ ದೀರ್ಘಕಾಲದ ಮನುಷ್ಯರ ಆರೋಗ್ಯಕ್ಕೆ ಹಾನಿಯಾಗಬಹುದು. ಗಾಳಿ ಮತ್ತು ನೀರಿನ ಕೊರತೆ. ಚಂದ್ರನ ಮೇಲ್ಮೈಯಲ್ಲಿ ದ್ರವ ನೀರು ಇಲ್ಲ ಮತ್ತು ಹವಾಮಾನವು ಜೀವಸತ್ವಗಳನ್ನು ಬೆಳೆಸಲು ಅನುಕೂಲಕರವಾಗಿಲ್ಲ. ಸೊ ಕಾಣೆ ಇರದಂಥ ಕಣಗಳನ್ನು ನಾವು ಕಾಣ್ತಾ ಇದ್ದೇವೆ. ಸೂರ್ಯದ ಅಲ್ಟ್ರಾ ವೈಲೆಟ್ ಕಿರಣಗಳು ಮತ್ತು ಸೌರ ವಾಯುಗಳಿಂದ ರಕ್ಷಣೆ ಇಲ್ಲ. ಹಾಗಾದರೆ ಚಂದ್ರನ ದೂರದಲ್ಲಿ ಏನೆಲ್ಲ ವ್ಯತ್ಯಾಸ ಕಾಣಬಹುದು? ಪೆರಿಜಿ ಅಂದರೆ ಚಂದ್ರನು ಭೂಮಿಗೆ ಅತೀ ಸಮೀಪ ಇರುವಂಥ ಸ್ಥಾನ. ಅದು ಸುಮಾರು 3,56,500 ಕಿಲೋಮೀಟರ್ ದೂರದಲ್ಲಿದೆ ಸ್ನೇಹಿತರೆ. ಅದಾದ ನಂತರ ಅಪೋಜಿ. ಚಂದ್ರನು ಭೂಮಿಯಿಂದ ಅತೀ ದೂರದಲ್ಲಿರುವಾಗ ಅದು ಸುಮಾರು 4,06,700 ಕಿಲೋಮೀಟರ್ ದೂರದಲ್ಲಿರುವಂತಹ ಸ್ಥಾನ. ಮಧ್ಯಮ ಚಲನೆಯ ವಿವರ. ಚಂದ್ರನು ಭೂಮಿಯ ಸುತ್ತಲೂ ಎಲಿಪ್ಟಿಕಲ್ ಆಕಾರದ ಪಥದಲ್ಲಿ ತಿರುಗುತ್ತದೆ. ಈ ಅಂತರವು ವ್ಯತ್ಯಾಸವಾಗುವುದರಿಂದ ಚಂದ್ರನ ಪರಿಮಾಣ ಮತ್ತು ದಿಟ್ಟತೆ ನಮ್ಮ ಪೃಥ್ವಿಯಿಂದ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತದೆ. ಚಂದ್ರನ ಈ ನಿರಂತರ ಅಂತರವು ಬಾಹ್ಯಾಕಾಶ ಯಾನದ ಯೋಜನೆಗಳಲ್ಲಿ, ವಿಶೇಷವಾಗಿ ಚಂದ್ರಯಾನಗಳಲ್ಲಿ ಮಹತ್ವದ ಪಾತ್ರ ವಹಿಸ್ತದೆ. ಚಂದ್ರನ ಮೆಟ್ಟಿಲುಗಳು, ಸಮತಟ್ಟು ಪ್ರದೇಶಗಳು ಮತ್ತು ಉಂಗುರುಗಳು ಚಂದ್ರಮಂಡಲದ ಮುಖ್ಯ ಲಕ್ಷಣ ಆಗಿದೆ. ಹಾಗಾದರೆ ಚಂದ್ರನ ಅನುಕೂಲ ಆದರೂ ಏನು? ವಿಜ್ಞಾನ ಸಂಶೋಧನೆ. ವಿಜ್ಞಾನದ ಪ್ರಯೋಜನಕ್ಕಾಗಿ ಚಂದ್ರಯಾನಗಳು ಚಂದ್ರನ ರಚನೆ, ಭೂಗರ್ಭ ಮತ್ತು ಇತಿಹಾಸವನ್ನು ಅಧ್ಯಯನ ಮಾಡಲು ನೆರವಾಗುತ್ತವೆ.
ಸಂಪತ್ತು ಶೋಧನೆ. ಚಂದ್ರನ ಮೇಲೆ ಹೀಲಿಯಂ 3 ಎಂಬ ಅಪರೂಪದ ತತ್ವ ಇರುವುದರಿಂದ ಭವಿಷ್ಯದ ಇಂಧನ ಸಂಪತ್ತಾಗಿ ಬಳಸಲು ಯೋಗ್ಯವಿದೆ. ಚಂದ್ರನ ಮೇಲ್ಮೈ ಭವಿಷ್ಯದ ಸಂಶೋಧನಾ ಕೇಂದ್ರಗಳು ಮತ್ತು ಆಧಾರಿತ ವಾಸಸ್ಥಾನ ನಿರ್ಮಾಣದ ಅವಕಾಶಕ್ಕಾಗಿ ಅನುಕೂಲಕಾರಿ ಆಗಿದೆ. ಜಿಯೋಲಾಜಿಕಲ್ ಅಧ್ಯಯನ ಮಾಡಲು, ಚಂದ್ರನ ಮೇಲ್ಮೈನ ಗುಣಲಕ್ಷಣಗಳನ್ನು ವಿಶ್ಲೇಷಿಸಲು ಮತ್ತು ಸೌರ ವ್ಯೂಹದ ಇತಿಹಾಸವನ್ನು ಅಧ್ಯಯನ ಮಾಡಲು ಇದು ಒಂದು ಅವಕಾಶ ಮಾಡಿಕೊಡುತ್ತೆ ಸ್ನೇಹಿತರೆ. ಹಾಗಾದರೆ ಈ ಅನಾನುಕೂಲತೆಗಳನ್ನು ನೋಡೋದಾದರೆ, ಚಂದ್ರನ ಗಡಿ ಪರಿಸರದಲ್ಲಿ ದೀರ್ಘಕಾಲದ ವಾಸಸ್ಥಾನದ ತಾಂತ್ರಿಕ ಹಾಗೂ ದೈಹಿಕ ಸವಾಲುಗಳು ಕಂಡುಬರ್ತವೆ ಸ್ನೇಹಿತರೆ. ಭೂಮಿಯಿಂದ ಚಂದ್ರನ ಸಗಟು ಗಾಳಿ ದೂರವು ಸುಮಾರು 3,84,400 ಕಿಲೋಮೀಟರ್ ಆವರೇಜ್ ಆಗಿದೆ. ಇದು ಚಂದ್ರನು ಭೂಮಿಯ ಏಕೈಕ ಉಪಗ್ರಹ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಭೂಮಿಯ ಉಪಗ್ರಹ. ಅತ್ಯಧಿಕ ವೆಚ್ಚ ಮತ್ತು ತಂತ್ರಜ್ಞಾನ ಅಭಿವೃದ್ಧಿಪಡಿಸುವಲ್ಲಿ ಬಹಳಷ್ಟು ಕಷ್ಟಕರ ಸ್ನೇಹಿತರೆ. ಚಂದ್ರನ ಮೇಲ್ಮೈ ಮೇಲೆ ಸಂಶೋಧನೆಯ ಸಮಯದಲ್ಲಿ ಅಪರೂಪದ ಪರಿಸರ ಹಾನಿಯಾಗುತ್ತೆ ಸ್ನೇಹಿತರೆ. ಚಂದ್ರಮಂಡಲದ ಈ ಅಧ್ಯಯನವು ವಿಜ್ಞಾನಕ್ಕೆ ಅನನ್ಯ ಮಾಹಿತಿ ನೀಡುತ್ತದೆ. ಆದರೆ ಈ ದಾರಿಯಲ್ಲಿ ಸಾಕಷ್ಟು ಸವಾಲುಗಳು ಎದುರಾಗುತ್ತವೆ. ಪಾರ್ಟ್ 2 ಭಾಗದಲ್ಲಿ ಮತ್ತಷ್ಟು ಮಾಹಿತಿಯಿಂದ ಸಿಗೋಣ. ಧನ್ಯವಾದಗಳು ಎಲ್ಲರಿಗೂ.